ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಇವತ್ತು ನಾನು ಐದನೇ ಸಂಸ್ಕಾರವಾದ ನಾಮಕರಣದ ಬಗ್ಗೆ ಕೆಲವು ವಿಷಯಗಳನ್ನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. Namakarana ಮಾಡೋದರ ಹಿಂದೆ ಎರಡು ಉದ್ದೇಶಗಳಿರುತ್ತೆ. ಸಾಮಾನ್ಯವಾಗಿ ಎರಡು ಉದ್ದೇಶಗಳಿರುತ್ತೆ. ಎಲ್ಲ Namakarana ಅಂದರೆ ಒಂದು ಹೆಸರಿಡಬೇಕು ಅಂತಂದರೆ ಒಂದರಿಂದ ಇನ್ನೊಂದನ್ನು ಬೇರ್ಪಡಿಸೋದು, ಅದನ್ನು ವ್ಯಾವರ್ತನ ಅಂತ ಹೇಳ್ತಾರೆ. ಅದು ಇದು, ಅವನು ಇವಳು, ಈ ಥರ ಇದನ್ನು ಹೇಳೋದಕ್ಕೆ ವ್ಯಾವರ್ತನ ಅಂತ ಬೇರ್ಪಡಿಸೋದಕ್ಕಿರ್ತದೆ. ಪರ್ಟಿಕ್ಯುಲರಾಗಿ ಒಂದು ವ್ಯಕ್ತಿ ಜೊತೆನೇ ನಾವೇನಾದರೂ ವ್ಯವಹಾರ ಮಾಡಬೇಕು, ಅವ್ರನ್ನ ಕರಿಬೇಕು, ಅವ್ರ ಜೊತೆಗೆ ಏನಾದರೂ ಒಂದಷ್ಟು ವ್ಯವಹಾರಗಳು ಮಾಡಬೇಕು ಅಂದಾಗ ಒಂದು ಹೆಸರು ಅನ್ನೋದು ಬೇಕಾಗುತ್ತೆ. ಅದು ಇದು, ಅವನು ಇವಳು ಅಂತ ಪ್ರತಿಯೊಂದಕ್ಕೂ ಹೇಳೋಕ್ಕಾಗಲ್ಲ. ಅವಳು ಬಂದ್ಲು, ಇದು ಬಂತು, ಅದು ಹೋಯಿತು, ಅವನು ಬಂದ, ಹೀಗೆಲ್ಲ ಮಾತಾಡೋಕ್ಕಾಗಲ್ಲ. ಪ್ರತಿ ಒಂದು ಪರ್ಟಿಕ್ಯುಲರ್ ವ್ಯಕ್ತಿ ಜೊತೆಗೆ ವ್ಯವಹರಿಸುವಾಗ ಹೆಸರು ಅನ್ನೋದು ಬೇಕಾಗುತ್ತೆ. ಬರೀ ನಂಬರ್ ಆಗಬಹುದಲ್ವಾ? ನಂಬರ್ 10, ನಂಬರ್ 1, 10 ನಂಬರ್ 1 ಹೋದ, ಆ 1 ನಂಬರ್ 1 ಜೊತೆ ಆ ಕೆಲಸ ಇತ್ತು, ಈ 2 ನಂಬರ್ 1 ಜೊತೆ ಈ ಕೆಲಸ ಇತ್ತು, ಈ ಥರ ಹೇಳೋಕ್ಕಾಗತ್ತೆ. ಅದು ಆಗಬಹುದು, ಸಾಧ್ಯ ಇಲ್ಲ ಅಂತಿಲ್ಲ, ಆ ಥರ ಮಾಡಬಹುದು. ನಂಬರ್ಸಲ್ಲಿ ಲಿಮಿಟ್ ಇಲ್ಲ ನಂಬರ್ಸ್ಗೆ, ನಾವು ಎಷ್ಟಾದರೂ ನಂಬರ್ಗಳನ್ನ ಏನಾದರೂ ನಂಬರ್ಗಳನ್ನ ಕೊಟ್ಕೋಬಹುದು. ಆದರೆ ಇನ್ನೊಂದಿರುತ್ತೆ ಎರಡನೇ ಉದ್ದೇಶ, ಆದರ್ಶನ ಅಂತ. ಅಂದರೆ ಆ ವ್ಯಕ್ತಿ ಯಾವುದೋ ಒಂದು ಮಗುಗೆ ನಾವು ಹೆಸರಿಟ್ಟಾಗ ಆ ಮಗುವಿನ ಜೀವನಕ್ಕೆ ಒಂದು ಗುರಿ ಅನ್ನೋದು ಬೇಕಾಗತ್ತೆ, ಒಂದು ಆದರ್ಶ ಅನ್ನೋದು ಬೇಕಾಗತ್ತೆ. ಅದನ್ನು ಆದರ್ಶನ ಅಂತೀವಿ. ಇಷ್ಟೊತ್ತು ಹೇಳಿದ್ದು ವ್ಯಾವರ್ತನ ಆಯಿತು, ಇದನ್ನು ಆದರ್ಶನ ಅಂತ ಹೇಳ್ತೀವಿ. ಅಂದರೆ ಯಾವುದೋ ಒಂದು ಹೆಸರು, ಈಗ ಜ್ಞಾನೇಶ ಅಂದರೆ ಜ್ಞಾನಕ್ಕೆ ಈಶ, ಜ್ಞಾನಕ್ಕೇನೆ ಶ್ರೇಷ್ಠವಾಗಿರೋನು, ಜ್ಞಾನಕ್ಕೆ ಉನ್ನತ ಸ್ಥಾನ, ಜ್ಞಾನಕ್ಕೆ ಉತ್ತುಂಗ ಅಂತ ಏನು ಹೇಳ್ತೀವೋ ಅಂಥವ್ರನ್ನ ನಾವು ಜ್ಞಾನೇಶ ಅಂತ ಹೇಳ್ತೀವಿ. ಹಾಗೆ ಸುಮೇಧ, ತುಂಬ ಒಳ್ಳೆಯ ಬುದ್ಧಿಯುಳ್ಳವಂಥ ಒಂದು ವ್ಯಕ್ತಿ ಆಕೆ, ಅವಳಿಗೆ ಸುಮೇಧ ಅಂತ ಹೆಸರಿಟ್ಟಿವಿ. ಈ ಥರ ಅಂದರೆ ನಾವೇನು ಹೆಸರಿಡ್ತೀವೋ ಮುಂದೆ ಆ ವ್ಯಕ್ತಿ ಅದೇ ಆಗಬೇಕು. ನಮ್ಮ ಮೇಲೆ ಒಂದು ಜವಾಬ್ದಾರಿನೂ ಇರುತ್ತೆ. ನಾವು ಆ ಹೆಸರನ್ನು ಕರೆದಾಗಲೆಲ್ಲ ಆ ವ್ಯಕ್ತಿಯ ಅಥವಾ ಆ ಮಗುವಿನ ಜೀವನವನ್ನು ಆ ಥರನೇ ರೂಪಿಸಬೇಕು ಅನ್ನೋ ಒಂದು ದೊಡ್ಡ ಜವಾಬ್ದಾರಿ, ಒಂದು ಕರ್ತವ್ಯ ನಮ್ಮ ಮೇಲಿರುತ್ತೆ ಅನ್ನೋದು ನಮಗೆ ನೆನಪಿಸುತ್ತೆ ಪ್ರತಿ ಸಾರಿ ಆ ಹೆಸರನ್ನು ನಾವು ಕರೆದಾಗ. ಅದು ಅಲ್ಲದೆ ಆ ಹೆಸರು ಇನ್ನೊಂದು ಕೆಲಸ ಮಾಡುತ್ತೆ. ಯಾವ ಮಗು ಇರುತ್ತೋ, ಯಾವ ಮಗುವಿಗೆ ನಾವು ಅದನ್ನ ಹೆಸರನ್ನು ಹೇಳ್ತೀವೋ ಅದು ಬೆಳೀತಾ ಅದನ್ನು ಕೇಳಿ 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 ಅದರ ಅರ್ಥ ನಾವು ಅದಕ್ಕೆ ಹೇಳ್ತಾನೆ ಹೋದರೆ ನಾನು ಅದಾಗಬೇಕು ಅನ್ನೋ ಒಂದು ಜವಾಬ್ದಾರಿ ಆ ಮಗುಗೂ ಕೂಡ ಬರುತ್ತೆ.
ಹೆಚ್ಚಿನ ಜವಾಬ್ದಾರಿ ಆ ಹೆಸರನ್ನ ಕರೆಯೋ ಪೇರೆಂಟ್ಸ್ ಮೇಲೆ, ಪೋಷಕರು, ಮನೆ ಮಂದಿಗೆಲ್ಲ ಒಂದು ಜವಾಬ್ದಾರಿ ಇರುತ್ತೆ. ನಾವು ಆ ಹೆಸರನ್ನು ಕರೆದಾಗಲೆಲ್ಲ ಈ ಹೆಸರು ಇಟ್ಟಿರೋ ಉದ್ದೇಶ ಏನು, ಆ ಥರ ನಮ್ಮ ಮಗು ಆಗಲಿ ಅನ್ನುವಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರು, ದೊಡ್ಡ ದೊಡ್ಡ ಋಷಿಮುನಿಗಳ ಹೆಸರು, ಒಳ್ಳೊಳ್ಳೆ ಹೆಸರುಗಳನ್ನು ನಾವು ಯಾಕೆ ಇಡ್ತೀವಿ ಅಂದರೆ ಆ ಸ್ಥಾನಕ್ಕೆ ಅವರು ಹೇಗಾದರೂ ಆ ಸ್ಥಾನಕ್ಕೆ ನನ್ನ ಮಗು ಹೋಗಲಿ, ಆ ಒಂದು ವ್ಯಕ್ತಿತ್ವ ನನ್ನ ಮಗುವಿಂದ ಆಗಲಿ ಅನ್ನೋದು ನಮ್ಮ ಉದ್ದೇಶ ಆಗಿರೋದ್ರಿಂದ ಆ ಹೆಸರು ಕರೆದಾಗಲೆಲ್ಲ ಆ ಥರ ರೂಪಿಸೋ ಜವಾಬ್ದಾರಿ ನಮ್ಮದು, ಹೊಣೆಗಾರಿಕೆ ನಮ್ಮದು ಅನ್ನೋದು ಕೂಡ ಅದು ನಮಗೆ ಜ್ಞಾಪಿಸುತ್ತೆ. ಹಾಗಾಗಿ ಈ ಆದರ್ಶನ ಇಟ್ಕೊಂಡೇ ನಾವು ಹೆಸರುಗಳನ್ನ ಇಡ್ತೀವಿ. ಒಳ್ಳೊಳ್ಳೊಳ್ಳೊಳ್ಳೆ ಹೆಸರುಗಳನ್ನ ಇಡೋದರ ಉದ್ದೇಶ ಇದೆ. ಯಾವುದೋ ಒಂದು ಮಹಾನುಭಾವರ ಹೆಸರು, ಯಾವುದೋ ಒಂದು ದೊಡ್ಡ ಸಾಧನೆ ಮಾಡಿರುವ ವ್ಯಕ್ತಿಗಳ ಹೆಸರು. ಈಗ ವಿವೇಕಾನಂದ, ವಿವೇಕ್ ಅಂತ ಹೆಸರಿಡ್ತಾರೆ. ಆ ಒಂದು ಉತ್ತುಂಗಕ್ಕೆ, ವಿವೇಕಕ್ಕೆ ಹೋಗಲಿ ಅನ್ನೋದು ಹೊಣೆಗಾರಿಕೆ ಆಗಿರುತ್ತೆ.
ಆ ಹೆಸರನ್ನು ಕರೆಯುವಾಗಲೆಲ್ಲ ಆ ಮಗುವಿನ ವ್ಯಕ್ತಿತ್ವವನ್ನು ರೂಪಿಸಬೇಕು ಅನ್ನೋ ಹೊಣೆಗಾರಿಕೆ ಆಗಲಿ, ಕರ್ತವ್ಯವಾಗಲಿ, ಜವಾಬ್ದಾರಿ ಆಗಲಿ ನಮ್ಮ ಮೇಲೆ ಹೇಗಿರುತ್ತೋ ಅದೇ ರೀತಿ ಆ ಹೆಸರನ್ನು ಕರೆದಾಗಲೆಲ್ಲ ನಾನು ಹಾಗಾಗಬೇಕು, ಆ ಮಟ್ಟವನ್ನು ತಲುಪಬೇಕು ಅನ್ನುವಂಥ ಪ್ರೇರಣೆ ಆ ಮಗುವಿಗೂ ಕೂಡ ಸಿಗುತ್ತೆ. ಒಟ್ಟಿನಲ್ಲಿ ಎಲ್ಲರೂ ಸೇರಿ ಈ ಒಂದು ಜವಾಬ್ದಾರಿಯನ್ನು, ಹೆಸರನ್ನು ಕರೆಯುವವರು, ಅದನ್ನು ಕರೆಸಿಕೊಳ್ಳುವವರು, ಕೇಳಿಸಿಕೊಳ್ಳುವವರು ಎಲ್ಲರೂ ಸೇರಿ ಆ ವ್ಯಕ್ತಿಯ, ಆ ಮಗುವಿನ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಕೆಲಸ ಮಾಡಬೇಕಾಗತ್ತೆ, ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಎಲ್ಲರೂ ಸೇರಿ ಆ ಹೆಸರನ್ನು ಸಾರ್ಥಕಗೊಳಿಸಬೇಕು. ಅದು ಹೇಗೆ ಅನ್ನೋದಕ್ಕೆ ಯಜುರ್ವೇದದಲ್ಲಿ ಒಂದು ಮಂತ್ರ ಇದೆ. ಯಜುರ್ವೇದ 7ನೇ ಅಧ್ಯಾಯ 29ನೇ ಮಂತ್ರ. ಕೋಸಿ ಕಥಮೋಸಿ ಕಸ್ಯಾಸಿ ಕೋ ನಾಮಾಸಿ ಯಸ್ಯತೆ ನಾಮಾಮನ್ಮಹಿ ಯಂ ತ್ವಾ ಸೋಮೇನಾತಿತೃಪಾಮ ಭೂರ್ಭುವಸ್ವಃ ಸುಪ್ರಜಾಃ ಪ್ರಜಾಭಿಃ ಸ್ಯಾಂ ಸುವೀರೋ ವೀರೈಃ ಸುಪೋಷೋ ಪೋಷೈಃ ಅಂತ. ಈ ಮಂತ್ರದ ಒಟ್ಟಾರೆ ಅರ್ಥ ಏನು ಅಂದರೆ, ಭಗವಂತ ಈ ಜೀವವನ್ನು ನಮ್ಮ ಆಶ್ರಯಕ್ಕೆ, ನಮ್ಮ ಮಡಿಲಿಗೆ ಹಾಕಿದಾನೆ. ಇದರ ಸಂಪೂರ್ಣ ಜವಾಬ್ದಾರಿ, ಇದನ್ನು ಬೆಳೆಸುವಂಥ ಸಂಪೂರ್ಣ ಜವಾಬ್ದಾರಿಯನ್ನು ತಂದೆ ತಾಯಿಗಳಾದ ನಾವು ತಗೊಳ್ತೀವಿ. ಉತ್ತಮ ಪೋಷಕ ತತ್ವಗಳಿಂದ ಈ ಮಗುವನ್ನು ಪೋಷಿಸ್ತೀವಿ. ಬೇರೆಯವರಿಗೆ ಪ್ರೇರಣೆ ಆಗೋ ಮಟ್ಟಕ್ಕೆ ಈ ಮಗುವಿಗೆ ಪ್ರೇರಣೆ ನೀಡಿ ಬೆಳೆಸ್ತೀವಿ. ಒಟ್ಟಿನಲ್ಲಿ ಒಂದು ಉತ್ತಮವಾದ ಪ್ರಜೆಯನ್ನಾಗಿ ಸಮಾಜಕ್ಕೆ ಈ ಮಗುವನ್ನು ನಾವು ಕೊಡ್ತೀವಿ ಅನ್ನೋ ಒಂದು ಸಂಕಲ್ಪದ ಜೊತೆಗೆ ನಾವು ಈ ಮಗುವನ್ನ ಬೆಳೆಸಬೇಕು, ಅದರ ವ್ಯಕ್ತಿತ್ವ ನಿರ್ಮಾಣ ಮಾಡಬೇಕು, ಒಂದು ಒಳ್ಳೆ ಪ್ರಜೆಯನ್ನು ಸಮಾಜಕ್ಕೆ ಕೊಡಬೇಕಾದ ಜವಾಬ್ದಾರಿ ತಂದೆ ತಾಯಿಗಳಾದ ನಮ್ಮ ಮೇಲೆ ಇರುತ್ತೆ. ಆ ಕರ್ತವ್ಯವನ್ನು ನಾವು ಸರಿಯಾಗಿ ನಿಭಾಯಿಸ್ತೀವಿ. ಇದರ ಜೊತೆಗೆ ಮಗುವಿನ ಒಳ್ಳೆಯ ಬೆಳವಣಿಗೆಗೋಸ್ಕರ ಸಂಕಲ್ಪಗಳು, ಹೋಮ ಹವನಗಳು ಮತ್ತು ಆಶೀರ್ವಾದಗಳೆಲ್ಲ ಇರುತ್ತೆ. ಇದು ಈ ನಾಮಕರಣದಲ್ಲಿ ನಾವು ಮಾಡಬೇಕಾದ ಒಂದು ಕರ್ತವ್ಯ.
ಇದರ ಪ್ರೊಸೀಜರ್ ಸಾಮಾನ್ಯವಾಗಿ ಒಂದು ಹವನದ ಮಾಡೋ ಜೊತೆಗೆ ಯಜ್ಞ ಹವನಕ್ಕೂ ಕೂಡ ತುಂಬ ಅರ್ಥಗಳಿದೆ ವೇದದಲ್ಲಿ. ಒಂದು ಹವನನೋ ಯಜ್ಞ ಮಾಡೋದರ ಜೊತೆಗೆ ಈ ಮಂತ್ರಗಳನ್ನು ಹೇಳಿ, ಇನ್ನೂ ಇದರ ಜೊತೆಗೆ ಎಷ್ಟೋ ಮಂತ್ರಗಳು ಬರುತ್ತೆ. ಇದು ಮುಖ್ಯವಾದ ಈ ಸಂಸ್ಕಾರದ ಒಂದು ಅಂಗವಾಗಿದೆ. ಇದರ ಜೊತೆಗೆ ಒಂದಷ್ಟು ಪ್ರೊಸೀಜರ್ಸ್ನ ನಾವು ಸಾಂಕೇತಿಕವಾಗಿ ಮಾಡಿ ಈ ಒಂದು ಸಂಸ್ಕಾರವನ್ನು ಸಂಪೂರ್ಣಗೊಳಿಸಬೇಕಾಗತ್ತೆ. ಇನ್ನು ಮುಂದಿನ ಸಂಸ್ಕಾರ, ಆರನೇ ಸಂಸ್ಕಾರ ಆದ ನಿಷ್ಕ್ರಮಣದ ಜೊತೆ ಮುಂದಿನ ಭಾಗದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.